Audio Jungle.
ಕೋರ್ಟಿನಲ್ಲಿ ಹೆಚ್ಚು ಕೆಲಸಗಳು ಇದ್ದು ಇದರ ಹೊರೆ ಇಳಿಸುವ ಹಿನ್ನೆಲೆ ಶೀಘ್ರವೇ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಕೆಳಗೆ ಲೋಕ ಅದಾಲತ್ ಕಾರ್ಯನಿರ್ವಹಿಸುತ್ತಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ತಿಳಿಸಿದರು.
ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿರುವ ಎಡಿಆರ್ ಕಟ್ಟಡದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಸಹಕಾರಿ ಕಾನೂನು ಕಾಲೇಜು, ಎಂ ಕೃಷ್ಣ ಕಾನೂನು ಕಾಲೇಜು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ಯಾನೆಲ್ ವಕೀಲರು, ಕಾನೂನು ಸ್ವಯಂ ಸೇವಕರು ಮತ್ತು ಕಾನೂನು ತೆರವು ಅಭಿಕ್ಷಕರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಾನೂನು ಸಲಹೆ ನೀಡಲು ನಮ್ಮನ್ನು ನ್ಯಾಯಾಲಯದ ಬಳಿ ಇಬ್ಬರು ವಕೀಲರನ್ನು ಯಾವಾಗಲೂ ಇರುತ್ತಾರೆ. ಯಾರಿಗಾದರೂ ಕಾನೂನು ಬಗ್ಗೆ ಮಾಹಿತಿ ಬೇಕಾದರೆ ನಿಮಗೆ ತಕ್ಷಣದಲ್ಲಿ ತಿಳಿಸಿ ಸಹಾಯ ಮಾಡುತ್ತಾರೆ. ಕಾನೂನು ಸೇವೆಗಳ ಪ್ರಾಧಿಕಾರದ ಕೆಳಗೆ ಯಾವ ರೀತಿ ಸಹಾಯದ ಅಗತ್ಯತೆ ಯಾರಿಗೆ ಇದೆ ಅವರಿಗೆ ನೆರವು ಕೊಡಲು ಸಹಕಾರಿ ಆಗಲಿದೆ ಎಂದರು. ಕ್ರಿಮಿನಲ್ ಕೇಸು ಪ್ರಕರಣದಲ್ಲಿ ಕೇಸನ್ನು ಮಂಡಿಸಿ ಅವರ ಪರವಾಗಿ ಕೇಸು ನಡೆಸುತ್ತಾರೆ ಎಂದರು. ತ್ವರಿತವಾಗಿ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಕೆಳಗೆ ಲೋಕ ಅದಾಲತ್ ಕೂಡ ಮಾಡಲಾಗುತ್ತದೆ. ನ್ಯಾಯಾಲಯದಲ್ಲಿ ಹೆಚ್ಚು ಕೇಸ್ಗಳು ನಡೆಯುತ್ತಿದ್ದು ಬಹಳ ಹೊರೆ ಇರುವುದರಿಂದ ಕಡಿಮೆ ಮಾಡಲು ಈ ಲೋಕ ಅದಾಲತ್ ಕಾರ್ಯನಿರ್ವಹಿಸುವ ಮೂಲಕ ಸಹಾಯಕ ಆಗುತ್ತಿದೆ ಎಂದು ಕಿವಿಮಾತು ಹೇಳಿದರು. ಈ ವಿಚಾರವನ್ನೆಲ್ಲ ಜನರಿಗೆ ತಿಳಿಸುವ ಉದ್ದೇಶದಲ್ಲಿ ಎಲ್ಲರ ಸಹಕಾರ ಬೇಕಾಗುತ್ತದೆ. ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿದ್ದರೂ ಬಹಳಷ್ಟು ಜನರಿಗೆ ಇನ್ನೂ ಗೊತ್ತಾಗಿರುವುದಿಲ್ಲ. ಇಂತಹ ಕಾರ್ಯಾಗಾರದ ಮೂಲಕ ಹಲವಾರು ವಿಚಾರವನ್ನು ತಿಳಿದುಕೊಳ್ಳಲು ಸಹಕಾರಿ ಆಗಲಿದೆ ಎಂದು ಸಲಹೆ ನೀಡಿದರು. ಪ್ರತಿ ಹಂತದಲ್ಲೂ ಎಲ್ಲರೂ ನಾವು ಅನೇಕ ವಿಚಾರಗಳನ್ನು ತಿಳಿದುಕೊಂಡಿರಬೇಕು. ದಿನೇ ದಿನೇ ಕಾನೂನಿನ ಬದಲಾವಣೆಗಳು ಮತ್ತು ಸರ್ಕಾರದ ಯೋಜನೆಗಳು ಬದಲಾಗುತ್ತದೆ ಎಂದು ಹೇಳಿದರು.
ನಾವಾದ್ರೂ ದೂರದಿಂದ ಕೂತು ನೋಡ್ತೇವೆ. ಅವ್ರು ಹೇಳಿದ್ರು ತುಂಬಾ ಜನರಿಗೆ ಏನೆಲ್ಲ ಯೋಜನೆಗಳು, ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಲೇ ಗೊತ್ತಿಲ್ಲ ಮೇಡಮ್ ಅಂತಂದ್ರು. ಸೊ ಈ ನಿಮ್ಗೆ ಏನೆಲ್ಲ ಇದೆ ಅಂತ ಅವರಿಗೆ ತಲುಪ್ತದೆ, ಅದರಿಂದ ಅವರಿಗೆ ವಿಷಯ ತಿಳ್ಕೊಂಡು ಅವರು ಮುಂದುವರಿಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರನೇ ಈ ಒಂದು ಕಾರ್ಯಾಗಾರವನ್ನು ಅಂದ್ರೆ ಪದೇ ಪದೇ ಈಗಾಗಲೇ ನಮ್ಗೆ ಇಲ್ಲಿ ನಮ್ಮನ್ನು ಇಲ್ಲಿ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಇವರು ಸ್ವಾಗತಕಾರರು ಹೇಳಿದ್ರು, ಯಾಕೆ ನಾವು ಪ್ರತಿ ಹಂತದಲ್ಲಿ ಅಪ್ಡೇಟ್ ಆಗಿರ್ಬೇಕು ಅಂತ. ನಮ್ಗೆ ದಿನ ದಿನ ಬದ ಆಗುವ ಬದಲಾವಣೆಗಳು, ಕಾನೂನಿನ ಬದಲಾವಣೆಗಳು, ಸರ್ಕಾರದ ಯೋಜನೆಗಳು ಗೊತ್ತಿರಲ್ಲ. ಹಾಗಾಗಿ ನಿಮ್ಮನ್ನೆಲ್ಲ ಇದಕ್ಕೆ ರೆಡಿ ಮಾಡ್ಲಿಕ್ಕೋಸ್ಕರನೇ ಆ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಮೇಡಮ್ ಹೇಳಿದ್ರು, ಕೃಷ್ಣ ಕಾಲೇಜ್ ಕೃಷ್ಣ ಕಾಲೇಜ್ ಅಲ್ವಾ, ಕಾನೂನು ಸರ್ಕಾರಿ ಕಾಲೇಜ, ಸರ್ಕಾರಿ ಲಾ ಕಾಲೇಜಿನವರು.
ಹಾ, ಹೌದಲ್ಲ, ಸರ್ಕಾರಿ ಕಾಲೇಜಿನವರು ಮೊನ್ನೆ ಆ ಹಳ್ಳಿಯನ್ನು ಅಡಾಪ್ಟ್ ಮಾಡಿದ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮಾಡಿದ್ರು ಮೇಡಮ್. ನನಗೆ ಬಹಳ ಖುಷಿ ಆಯಿತು, ಬಹಳ.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿ ರೂಪಾ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಕೆ ದಾಕ್ಷಾಯಿಣಿ, ಎಂ ಕೃಷ್ಣ ಕಾನೂನು ಕಾಲೇಜು ಪ್ರಾಂಶುಪಾಲ ವಿ ಶ್ರೀನಿವಾಸ್, ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಬಿ ಚಂದ್ರಶೇಖರ್ ಇತರರು ಉಪಸ್ಥಿತರಿದ್ದರು. ವಕೀಲ ಮನುಕುಮಾರ್ ಪ್ರಾರ್ಥಿಸಿದರು. ಜೀವನ್ ನಿರೂಪಿಸಿ ಸ್ವಾಗತಿಸಿದರು. Srinivas, TV forty six Malenadu news, Hassan.